ಬಿಜೆಪಿ ಸರ್ಕಾರಕ್ಕೆ, ಬಾಬಾ ಸಾಹೇಬರ ಬಗ್ಗೆ ಅವಹೇಳನಕಾರವಾಗಿ ಮಾತನಾಡಿರ್ತಕ್ಕಂಥ ಅಮಿತ್ ಶಾಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತಕ್ಕಂಥದ್ದು ಒಂದು ಪ್ಯಾಷನ್ಗಾಗಿ ಮಾತಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳುವುದರ ಮೂಲಕ ಬಾಬಾ ಸಾಹೇಬರಿಗೆ ಮತ್ತು ಬಾಬಾ ಸಾಹೇಬರ ಕೋಟ್ಯಾಂತರ ಕೋಟ್ಯಾಂತರ ಈ ದೇಶದ ಅಭಿಮಾನಿಗಳಿಗೆ ನೋವನ್ನು ತರ್ತಕ್ಕಂಥ ಮಾತನ್ನ ಇವತ್ತು ಸಂಸತ್ನಲ್ಲಿ, ಭವನದಲ್ಲಿ ಹೇಳಿರ್ತಕ್ಕಂಥ ಮಾತು ಅತ್ಯಂತ ಖಂಡನೀಯ. ಇಡೀ ಮಾನವ ಕುಲ ತಲೆ ತಗ್ಗಿಸ್ತಕ್ಕಂಥ ವಿಷಯ ಇದೊಂದು ದೇಶದ್ರೋಹಿ ವಿಷಯ, ದೇಶದ್ರೋಹಿ ಕೆಲಸ ಇದು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಈ ವೇದಿಕೆ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಹೇಳಿಕೆಯನ್ನು ಖಂಡಿಸಿ ಇವತ್ತು 19ನೇ ತಾರೀಕಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಡಾಕ್ಟರ್ DG Sagarji ಅವರ ನಾಯಕತ್ವದಲ್ಲಿ ಬಹುತೇಕ ಜಿಲ್ಲೆಯ ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಹೋರಾಟವನ್ನು ಮಾಡುವುದರ ಮೂಲಕ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಸೋದರತೆ, ಭ್ರಾತೃತ್ವ ಮತ್ತು ವಿಶ್ವಮಾನ್ಯವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ, ಜಾತ್ಯತೀತ ತತ್ವ ಇವೆಲ್ಲವುಗಳನ್ನು ಮೈಗೂಡಿಸಿಕೊಂಡು ನಡೀತಕ್ಕಂಥ ಕೊಟ್ಟಿರ್ತಕ್ಕಂಥ ಸಂವಿಧಾನ, ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನ, ಈ ಸಂವಿಧಾನದ ಆಶಯದಡಿಯಲ್ಲಿ ಅಧಿಕಾರವನ್ನು ಅನುಭವಿಸ್ತಕ್ಕಂಥ ಅಮಿತ್ ಶಾ ಅಂತಕ್ಕಂಥ ಒಬ್ಬ ಜಾತಿವಾದಿ, ಕೋಮುವಾದಿ, ಮನುವಾದಿ ಅವರು ಬಾಬಾ ಸಾಹೇಬರ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥದ್ದು ಘಟನೆ ತಪ್ಪು. ಆ ಕಾರಣಕ್ಕಾಗಿ ಅವರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು, ತಮ್ಮ ಮತ್ತೆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಅಕಸ್ಮಾತ್ ಇವೆರಡೂ ಕೂಡ ಆಗದೇ ಇದ್ರೆ ತಾಕತ್ತಿರ್ತಕ್ಕಂಥ 26 ಇಂಚಿನ PM ಅಂತೇಳಿ ಮೋದಿ ಅವ್ರಿಗೆ ಕರೆಸ್ಕೋತಿರಂದ್ರೆ ಅವ್ರು ನಿಮ್ಮಲ್ಲಿ ತಾಕತ್ತಿದ್ರೆ ಅವ್ರು ರಾಜೀನಾಮೆ ತಗೋಬೇಕು. ಇಲ್ಲ ಅವರಿಗೆ ಸಮರ್ಥನೆ ಮಾಡ್ಕೋತಿದ್ರೆ ಅಂತಂದ್ರೆ ನೀವು ಕೂಡ ನೈತಿಕತೆ ನಿಮ್ಮಲ್ಲಿ ಪ್ರಧಾನಮಂತ್ರಿ ಅವರಿದ್ರೆ ನೀವು ಕೂಡ ರಾಜೀನಾಮೆ ನೀಡಬೇಕು ಅಂತೇಳಿ ದಲಿತ ಸಂಘರ್ಷ ಸಮಿತಿ ಆಗ್ರಹ ಮಾಡ್ತಾ ಇದೆ. ಅಕಸ್ಮಾತ್ ಇವರಿಬ್ರು ಭಂಡ್ರು, ಶಾಂಡ್ರು, ಈ ರೀತಿ ಅವರು ತಮ್ಮ ಪಟ್ಟಭದ್ರತನ ತೋರಿಸ್ತಿದೆ ಆದ್ರೆ ಸಂವಿಧಾನ ರಕ್ಷಕರಾಗಿರ್ತಕ್ಕಂಥ ರಾಷ್ಟ್ರಪತಿಗಳು ಇವರನ್ನು ಸೂಪರ್ಸೀಡ್ ಮಾಡುವುದರ ಮೂಲಕ ಸಂವಿಧಾನದ ಮೌಲ್ಯಗಳನ್ನು ಎತ್ತಿಡಿಬೇಕು ಅಂತೇಳಿ ಈ ವೇದಿಕೆ ಮೂಲಕ ದಲಿತ ಸಂಘರ್ಷ ಸಮಿತಿ ಆಗ್ರಹ ಮಾಡ್ತಾ ಇದೆ. ನಾನು ಮಾತಾಡ್ತಕ್ಕಂಥದ್ದು YC Mayur ಅಂತೇಳಿ ದಲಿತ ಸಂಘರ್ಷ ಸಮಿತಿ ದಲಿತ ವಿದ್ಯಾರ್ಥಿ ಒಕ್ಕೂಟ ಜಿಲ್ಲಾ ಸಂಚಾಲಕ ಮಾತಾಡ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.